ದೇವಿ ಪುರಾಣದ ಹದಿಮೂರನೆಯ ಅಧ್ಯಾಯ. ಮಹಾಶಕ್ತಿಯಾದ ಚಂಡಿಯು ರಣರಂಗದಲ್ಲಿ ರಕ್ತ ಬೀಜಾಸುರನನ್ನು ಸಂಹಾರ ಮಾಡಿದ್ದು. ರಾಕ್ಷಸರ ಸೈನಿಕರು ಶುಂಭನಲ್ಲಿಗೆ ಓಡುತ್ತ ಬಂದು ಚಂಡ ಮತ್ತು ಮುಂಡರು ಯುದ್ಧದಲ್ಲಿ ಮಡಿದದ್ದನ್ನು, ದೇವಿಯು ರಾಕ್ಷಸರ ಸೈನ್ಯವನ್ನು ಹೊಡೆದು ತಿಂದ ಸಂಗತಿಯನ್ನು ಆದಿಯಿಂದ ಅಂತ್ಯದವರೆಗೆ ವಿವರಿಸಿ ಹೇಳಿದರು. ಅದನ್ನು ಕೇಳಿದ ಶುಂಭನು ಸಿಟ್ಟಿನಿಂದ, ಆಗಲಿ, ನನ್ನ ಸಕಲ ಸೈನ್ಯವು ನನ್ನ ಸಕಲ ಬಲವು ಬರಲಿ ಎಂದು ಹೊರಟು ನಿಂತನು. ದೈತ್ಯ ಚಕ್ರವರ್ತಿಯಾದ ಶುಂಭನು ತನ್ನ ಸಹೋದರ ನಿಶುಂಭ ಹಾಗೂ ಮೂರು ಸಾವಿರ ಕ್ಷೋಣಿ ಮಾಂಡಲಿಕ ರಾಜರೊಂದಿಗೆ ಚದುರಂಗ ಬಲವನ್ನು ಎಲ್ಲ ಕರೆದುಕೊಂಡು, ಅಂದರೆ ಆನೆ, ಕುದುರೆ, ರಥಿಕರು, ಕಾಲಾಳುಗಳನ್ನೆಲ್ಲ ಕೂಡಿಕೊಂಡು ಹೊರಟೇ ಬಿಟ್ಟನು. ಕಾಳಿ ಕೋವಿ ಬೇರಿಗಳನ್ನು ಗಗನ ಬಿರಿಯುವಂತೆ ಮೊಳಗಿಸತೊಡಗಿದವು. ಹೀಗೆ ಆ ಶುಂಭ ಮಹಾರಾಜನು ಹಿಮಾಲಯ ಪರ್ವತದ ಬಳಿಗೆ ಬಂದನು. ರಾಕ್ಷಸರ ದಂಡು ಬರುತ್ತಿರುವುದನ್ನು ಕಂಡ ಕೂಡಲೇ ದೇವಿಯು ಭೂಮಿಗೂ ಆಕಾಶಕ್ಕೂ ಏಕಾಗಿರುವಂತಹ ವಿರಾಟ್ ರೂಪವನ್ನು ಧಾರಣೆ ಮಾಡಿದಳು. ಭಯಂಕರವಾದ ರುಂಡ ಮಾಲೆಗಳನ್ನು ಧರಿಸಿ ಮನಸ್ಸನ್ನು ಧನಸ್ಸನ್ನು ಝೇಂಕಾರ ಮಾಡುತ್ತಾ ಭಯಂಕರ ರೂಪವುಳ್ಳವಳಾಗಿ ಆ ದೈತ್ಯ ಸೈನ್ಯ ಬರುವುದನ್ನೇ ನಿರೀಕ್ಷಿಸತೊಡಗಿದಳು. ದೇವಿಯ ಕೈಯೊಳಗಿನ ಬಿಲ್ಲು ಮತ್ತು ಗಂಟೆಯ ಧ್ವನಿಯಿಂದ ಬ್ರಹ್ಮಾಂಡವೇ ಬಿರಿಯುವುದೇನೋ ಎಂಬಂತೆ ಭಾಸವಾಗುತ್ತಿತ್ತು. ಹಿರಿದ ಕತ್ತೆಯಿಂದ ಹೊರಡುವ ಕಿಡಿಗಳು ಪರ್ವತದೋಪಾದಿಯಲ್ಲಿ ಶೋಭಿಸುತ್ತಿದ್ದವು. ವಿಶ್ವರೂಪಳಾದ ದೇವಿಯು ಬಾಯಿ ತೆರೆಯಲು ಬ್ರಹ್ಮಾಂಡವೇ ಬಾಯಿ ಬಿಟ್ಟಂತಿರುವಂತೆ ತೋರುತ್ತಿತ್ತು. ಪರ್ವತದೋಪಾದಿಯಲ್ಲಿ ಕಿಡಿಗಳು ಉರಿ ಮತ್ತು ಹೊಗೆಗಳನ್ನು ಉಗುಳತೊಡಗಿದವು. ಆ ಹೊಗೆಯು ತನ್ನ ತನು, ಮನ, ಬುದ್ಧಿ, ಅಹಂಕಾರ, ಚಿತ್ರ, ಜ್ಞಾತ್ರ ಮತ್ತು ಘನ ಮಾಯ ಎಂಬ ಸಪ್ತಾವರಣಗಳನ್ನು ಸುತ್ತುತ್ತಲಿದ್ದಂತೆ ಗೋಚರಿಸುತ್ತಿತ್ತು. ಚಾಮುಂಡಿಯ ಬಾಣಗಳು ದೈತ್ಯರ ಸೇನೆಯನ್ನು ನಾಲ್ಕು ದಿಕ್ಕಿನಿಂದ ಮುತ್ತಿದವು. ಬಾಣ ತಗುಲಿದ ಸೈನ್ಯವೆಲ್ಲ ಸಿಡಿದು ಬಡಿದವರಂತೆ ತಟ್ಟನೆ ಮರಣವನ್ನು ಹೊಂದುತ್ತಿತ್ತು. ದೇವಿಯು ಖಡ್ಗ ಹಾಗೂ ಮಂಚದ ಕಾಲಿನ ಗದೆಯಿಂದ ಹೊಡೆಯುವುದೆದ್ದು ಹೊಡೆ ಹೊಡೆದು ನಾಲ್ಕು ದಿಕ್ಕಿನಿಂದ ಮುತ್ತಿ ಅವರನ್ನೆಲ್ಲ ಬಳಿ ಬಳಿದು ನುಂಗತೊಡಗಿದಳು. ಮಂಗಳಾಂಗಿಯಾದ ದೇವಿಯು ಬಾಯಿ ತೆರೆದು ಆನೆ, ಕುದುರೆ, ಮಾವುತರ ಸಹಿತವಾಗಿ ನುಂಗಿಬಿಟ್ಟಳು. ರಥ, ಧ್ವಜ, ರಥಸಾರಥಿ, ರಥಿಕ ಎಲ್ಲರನ್ನು ವಿಶಾಲವಾದ ಬಾಯಿ ತೆರೆದು ಅಂಗುಳದಲ್ಲಿಟ್ಟುಕೊಳ್ಳುತ್ತಾ ಬಹುರೂಪಗಳನ್ನು ಧಾರಣೆ ಮಾಡಿದಳು. ಬಸವೇಶ, ಇದನ್ನೆಲ್ಲ ಕೇಳು ಎಂದು ನಂದೀಶನಿಗೆ ಶಿವನು ವಿವರಿಸತೊಡಗಿದನು. ಬ್ರಹ್ಮ, ಶಿವ, ಷಣ್ಮುಖ, ವಿಷ್ಣು, ವಿಷ್ಣುವಿನ ವರಾಹಾವತಾರ, ನರಸಿಂಹಾವತಾರ, ಇಂದ್ರ ಇವರೆಲ್ಲರೂ ರೂಪಗಳನ್ನು ಧಾರಣೆ ಮಾಡಿಕೊಂಡು ಅವರವರ ರೂಪ, ಅವರವರ ವಾಹನ, ಅವರವರ ಆಭರಣ ಆಯುಧಗಳನ್ನು ಧರಿಸಿಕೊಂಡು ಶಕ್ತಿ ರೂಪವು ಅಗಣಿತ ಬಲಾಢ್ಯವಾಗಿ ಶೋಭಿಸತೊಡಗಿತು. ಕಮಂಡಲ ಜಪಮಾಲೆಗಳನ್ನು ಕೈಯಲ್ಲಿ ಹಿಡಿದು ಹಿಡಿದುಕೊಂಡು ಹಂಸ ಪಕ್ಷಿಯ ಮೇಲೇರಿ ಸರಸ್ವತಿಯೇ ತಾನಾಗಿ ತೋರಿದಳು. ನಂದಿಯನ್ನೇರಿ ಶೂಲ ಹಿಡಿದು ಚಂದ್ರ ಹಾಗೂ ಹೆಡೆಯುಳ್ಳ ಸರ್ಪವನ್ನು ಧರಿಸಿದವಳಾಗಿ ಮಹೇಶ್ವರಿ ತಾನಾಗಿಯೇ ಮೆರೆದಳು. ಶ್ರೇಷ್ಠವಾದ ಶಕ್ತಿ ಹಸ್ತ, ನವಿಲವಾಹನ, ಸರ್ಪಾವರಣ, ಪ್ರಕಾಶಮಾನವಾದ ಪ್ರಭಾವಳಿಯಿಂದೊಡಗೂಡಿ ಕುಮಾರಿ ಶಕ್ತಿ ಎನಿಸಿದಳು. ಭಯಂಕರವಾದ ಗದೆ, ಚಕ್ರ, ಶಂಖ ಇವುಗಳನ್ನು ಧರಿಸಿ ಗರುಡನನ್ನೇರಿ ವೈಷ್ಣವಿ ಎನಿಸಿದಳು. ಬಾಣ ಮತ್ತು ಶಾರ್ಂಗವೆಂಬ ಬಿಲ್ಲು ಗದೆಗಳನ್ನು ಧರಿಸಿ ಹಂದಿಯ ಮುಖವನ್ನು ಹೊಂದಿ ವಾರಾಹಿ ರೂಪಿಣಿಯಾಗಿಯೂ, ಕರುಳ ಮಾಲೆ, ಸಿಂಹನ ಮುಖ, ಕೈಯಲ್ಲಿ ಗದೆಯನ್ನು ಧರಿಸಿ ನಾರಸಿಂಹಳಾಗಿ ತೋರಿದಳು. ಕೈಯಲ್ಲಿ ವಜ್ರಾಯುಧವನ್ನು ಧರಿಸಿ ಆನೆಯನ್ನೇರಿ ಸಹಸ್ರ ನೇತ್ರಗಳುಳ್ಳವಳಾಗಿ ದೇವೇಂದ್ರ ನರಸಿ ಇಂದ್ರಾಣಿಯ ರೂಪಿಣಿಯಾಗಿ ಗೋಚರಿಸತೊಡಗಿದಳು. ಕೈಯಲ್ಲಿ ತಮ್ಮ ತಮ್ಮ ಆಯುಧಗಳನ್ನು ಅಚ್ಚುಕಟ್ಟಾಗಿ ಧರಿಸುತ್ತಾ ಸಪ್ತಮಾತೃಕೆಯರ ಸ್ವರೂಪದಲ್ಲಿಯೂ ತಾಯಿ ಗೋಚರಿಸತೊಡಗಿದಳು. ಚಂಡಿಯು ಧನಸ್ಸನ್ನು ಝೇಂಕಾರ ಮಾಡಿದಾಗ ಸಿಡಿಲುಗಳ ಸಮೂಹವೇ ನುಡಿದಂತಾಯಿತು. ಆ ಆರ್ಭಟದ ಸಪ್ಪಳಕ್ಕೆ ಬ್ರಹ್ಮಾಂಡವು ಬೆಚ್ಚಿದಂತಾಗತೊಡಗಿತು. ಆಗ ರಾಕ್ಷಸರ ನಡುವೆ ನಿಂತ ಪರಾಕ್ರಮಿಯಾದ ದೇವಿಯು ಅವರನ್ನು ಕುರಿತು, ಎಲೋ ಎಲೋ, ನೀವ್ಯಾರು? ನೀವೇನು ಭಯಂಕರ ಪರಾಕ್ರಮವುಳ್ಳವರೇ? ನೀವು ತ್ರಿಲೋಕಗಳಿಗೆ ಅರಸರೇ ಎಂದು ಧೈರ್ಯದಿಂದ ಕೇಳಿದಳು ತಾಯಿ. ಎಲ್ಲೆಲ್ಲವೋ ಶುಂಭ ನಿಶುಂಭರೇ, ಕೇಳಿರೋ ಕೇಳಿರಿ, ನೀವು ಹದಿನಾಲ್ಕು ಲೋಕಗಳಿಗೆ ಅರಸರಲ್ಲವೇ? ಎಲ್ಲ ದೇವತೆಗಳನ್ನು ಹೊಡೆದೋಡಿಸಿ ಅವರ ಪಾಲಿನ ಯಜ್ಞದ ಹವಿರ್ಭಾಗವನ್ನು ನೀವೇ ತೆಗೆದುಕೊಂಡಿರುವರಲ್ಲವೇ? ಮೂರು ಜಗತ್ತಿನ ಅಧಿಕಾರವು ನಿಮ್ಮದಾಗಿದೆಯಲ್ಲವೇ? ದೇವತೆಗಳು ನಿಮ್ಮ ಕೂಲಿಯ ಆಳುಗಳಲ್ಲವೇ? ನೀವು ಮಹಾಬಲ್ಲಿದರಲ್ಲವೇನ್ರೋ ಎಂದು ಅಂಬೆಯು ವೀರಾವೇಶದಿಂದ ಪ್ರಶ್ನೆ ಮಾಡಿದಳು.
ಎಲವೋ, ನಾನು ಯುದ್ಧ ಮಾಡಬೇಕೆಂಬ ಉದ್ದೇಶದಿಂದ ಎಲ್ಲ ಲೋಕಗಳಲ್ಲಿಯೂ ಗದ್ದಲ ಮಾಡಿ ತಿರುಗಾಡಿದೆನು. ಆದರೆ ನನ್ನೊಂದಿಗೆ ಯುದ್ಧ ಮಾಡುವರಾರೂ ದೊರೆಯಲೇ ಇಲ್ಲ. ಕೊನೆಗೆ ನಿರೂಪಾಯಳಾಗಿ ನಾನು ಈ ಹಿಮಾಲಯದ ಬಳಿಯಲ್ಲಿಯೇ ಉಳಿದುಕೊಂಡಿದ್ದೆ. ಈ ಪರಿಯಾಗಿ ನನ್ನ ಪೂರ್ವೇತಿಹಾಸವಿದೆ. ಈಗ ಆ ಸುಯೋಗ ಕೂಡಿ ಬಂದಿದೆ ಎಂದು ದೇವಿ ನುಡಿದಳು. ನನ್ನ ಹೆಸರು ಶಿವದೂತೆ. ನನಗೆ ನಿಮ್ಮೊಂದಿಗೆ ಯುದ್ಧ ಮಾಡುವೆನೆಂಬ ಛಲವಿದೆ ಎಂದು ದೇವಿಯು ಗರ್ಜಿಸಿದಳು. ಈ ಪ್ರಕಾರವಾಗಿ ಆಡಿದ ದೇವಿಯ ವೀರಾವೇಶದ ನುಡಿಗಳನ್ನು ಕೇಳಿದ ಶುಂಭನಿಶುಂಭರು ಕೋಪಾವಿಷ್ಟರಾಗಿ ದೇವಿಯ ಮೇಲೆ ಬಾಣಗಳ ಸುರಿಮಳೆಯನ್ನೇ ಮಾಡತೊಡಗಿದರು. ಆದರೆ ಕಾಮಾರಿಯಾದ ಶಿವನ ಅರ್ಧಾಂಗಿನಿಯಾದ ಪಾರ್ವತಿಯು ಆ ರಾಕ್ಷಸರ ಧನಸ್ಸು, ರಥ, ಸಾರಥಿಯರನ್ನೆಲ್ಲ ಮೊದಲು ಕೊಂದು ನಂತರ ಆ ದೈತ್ಯರ ದಂಡವನ್ನೆಲ್ಲ ನಿರ್ನಾಮ ಮಾಡತೊಡಗಿದಳು ಎಂದು ಶಿವನು ನಂದೀಶನಿಗೆ ಹೇಳಿದನು. ಮಹಾಕಾಳಿಯು ದೈತ್ಯ ಬಲವನ್ನು ತ್ರಿಶೂಲ, ಗದೆ, ಮಂಚದ ಕಾಲು ಮುಂತಾದವುಗಳಿಂದ ಹೊಡೆದೊಡೆದು ಅವರನ್ನು ನೆಲಕ್ಕೆ ಬೀಳಿಸತೊಡಗಿದಳು. ಕೈ ಕಾಲು ದೇಹ ಸಮೇತವಾಗಿ ದುರ್ಗಿಯು ಅನಾಮತ್ತಾಗಿ ನುಂಗತೊಡಗಿದಳು. ಮೇಲ್ಭಾಗದಿಂದ ಸರಸ್ವತಿಯು ಕಮಂಡಲೋದಕವನ್ನು ಸಿಂಪಡಿಸಿದಾಗ ದೈತ್ಯರೆಲ್ಲ ತಂಡ ತಂಡವಾಗಿ ಸತ್ತು ಬೀಳತೊಡಗಿದರು ಎಂದು ಸೂತ ಪುರಾಣಿಕರು ಶೌನಿಕರಿಗೆ ದೇವಿಯ ಮಹಿಮೆಯನ್ನು ತಿಳಿಸಿ ಹೇಳಿದರು. ದೇವಿಯು ಮಾಹೇಶ್ವರಿಯಾಗಿ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದು ಬಹಳಷ್ಟು ರಾಕ್ಷಸರನ್ನು ಕೊಲೆ ಮಾಡಿದಳು. ಕೈಯಲ್ಲಿ ಚಕ್ರ ಹಿಡಿದ ವೈಷ್ಣವಿಯಾಗಿಯೂ ಅನೇಕ ದೈತ್ಯರನ್ನು ಸಂಹಾರ ಮಾಡಿದಳು. ಅಲ್ಲದೆ ಕನ್ಯಾಕುಮಾರಿಯಾಗಿಯೂ ದೈತ್ಯರ ವಧೆಗೈದಳು. ಕೈಯಲ್ಲಿ ವಜ್ರಾಯುಧವನ್ನು ಧರಿಸಿ ಇಂದ್ರಾಣಿಯಾಗಿಯೂ ಬಹಳಷ್ಟು ದೈತ್ಯರನ್ನು ಕೊಟ್ಟಿ ಕೊಟ್ಟಿ ಕೊಂದಳು. ದೇವಿಯು ವಾರಾಹಿಯಾಗಿ ಶಾರ್ಂಗನೆ ಎಂಬ ಭಯಂಕರ ಧನಸ್ಸನ್ನು ಧರಿಸಿ ಅನೇಕ ಜನ ದೈತ್ಯರನ್ನು ಅಸುನೀಗಿಸಿದಳು. ನಾರಸಿಂಹೆಯಾಗಿ ಉಗ್ರ ರೂಪದಿಂದ ಉಗುರುಗಳಿಂದ ಸೀಳಿ ರಾಕ್ಷಸರ ಕರುಳ ಮಾಲೆಗಳನ್ನು ಕೊರಳಲ್ಲಿ ಧರಿಸಿದಳು. ವಾರಾಹಿಯು ತನ್ನ ಕ್ರೂರವಾದ ಕೋರೆ ಹಲ್ಲುಗಳಿಂದ ರಾಕ್ಷಸರನ್ನು ಶೂರಾಗ್ರಗಣ್ಯರನ್ನು ಬೆನ್ನಟ್ಟಿ ಹಿಡಿದು ಕಬಳಿಸತೊಡಗಿದಳು. ಈ ರೀತಿಯಾಗಿ ದೇವಿಯು ಬೇರೆ ಬೇರೆ ರೂಪಗಳನ್ನು ಧಾರಣೆ ಮಾಡಿಕೊಂಡು ಅಸುರ ಸಂಹಾರವನ್ನು ಮಾಡಿದಳು.
ವಜ್ರಾಯುಧದ ಪೆಟ್ಟು ತಾಳದೆ ಅನೇಕ ಮಾಂಡಲಿಕ ಅರಸುರುಗಳು ನಾಶವಾಗಿ ಹೋದರು. ಸುದರ್ಶನ ಚಕ್ರದ ಆಘಾತದಿಂದಾಗಿ ಅನೇಕ ರಾಕ್ಷಸರ ಕೈ ಕಾಲು ತಲೆಗಳೆಲ್ಲ ಕತ್ತರಿಸಿ ತುಂಡು ತುಂಡಾದವು. ನಂತರ ಶೂಲದ ಇರಿತದಿಂದಾಗಿ ರಾಕ್ಷಸರ ಕರಳುಗಳು ಕಡೆಗಾಗಿ ಬಿದ್ದವು. ಈ ರೀತಿಯಾಗಿ ಶಕ್ತಿಯ ದಾಳಿಯಿಂದ ಅಸುರರ ಎಲುಬುಗಳು ಪುಡಿ ಪುಡಿಯಾಗಿ ಹೋದವು. ತುಂಡು ತುಂಡಾಗಿ ಕಡಿದು ಬಿದ್ದಿರುವ ಕುದುರೆ ರಥಗಳು, ಸೊಂಡಿಲು ಕತ್ತರಿಸಿಕೊಂಡ ಆನೆಗಳು, ಹರಿದು ಚಿಂದೆಯಾದ ನಿಶಾನೆಗಳು, ಆನೆ ಕುದುರೆಗಳ ಜೂಲ, ಥಡಿ, ಗಾಲಿ ಕಿರೀಟ, ರುಂಡಗಳು, ಮುಂಡಗಳು ತುಂಬಿ ಹೋದದ್ದರಿಂದ ನೂರಾರು ಪಿಶಾಚಿಗಳ ತಂಡಗಳು ಆ ರಣಭೂಮಿಯಲ್ಲಿ ಗೋಚರಿಸತೊಡಗಿದವು. ಅಸಂಖ್ಯವಾದ ಮಿದುಳು, ನೆನೆದ ಹಾಸಿಗೆಯಂತೆ ಹಾಂಸೆ, ರಾಡಿ, ಕೊಬ್ಬು, ದಿಕ್ಕು ದಿಕ್ಕುಗಳಲ್ಲಿ ಸೂರೆಯಾದ ಮಾಂಸದ ತುಂಡುಗಳು, ಯುದ್ಧದಲ್ಲಿ ಸುರಿದ ರಕ್ತದಿಂದ ಬಹಳಷ್ಟು ನದಿಗಳು ಹರಿಯುತ್ತಿದ್ದವು. ಆ ನದಿಗಳಲ್ಲಿಯೇ ಅಸಂಖ್ಯವಾದ ದೈತ್ಯಬಲವು ಮುಳುಗಿ ಹೋಯಿತು. ಅಲ್ಲಾಡುತ್ತಿರುವ ಕಾಲು ಕೈಗಳು, ಕತ್ತರಿಸಿ ಬಿದ್ದ ದೇಹ, ಬೆದರುಗಣ್ಣಿನಿಂದ ನೋಡುತ್ತಿರುವ ಕಣ್ಣು, ಬಿಕ್ಕುತ್ತಿರುವ ಮೋರೆಗಳು, ನೀರಡಿಕೆಯಿಂದ ತೆರೆ ತೆರೆದು ಮುಚ್ಚುತ್ತಿರುವ ಬಾಯಿಗಳು, ಹೀಗೆ ಭಯಾನಕವಾಗಿತ್ತು ಆ ರಣಭೂಮಿಯ ದೃಶ್ಯ. ಕುದುರೆ, ಆನೆ, ರಾಕ್ಷಸ ಪ್ರಾಣಗಳು ಈ ರೀತಿಯಾಗಿ ಪರಿಪರಿಯಿಂದ ಹೊರಟು ಹೋಗಿದ್ದವು. ಆ ರಣಭೂಮಿಯ ವಿಚಿತ್ರ ಸಂಭ್ರಮವನ್ನು ನಾನೇನು ಹೇಳಲಿ? ಅರೆದೆರೆದ ಕಣ್ಣುಗಳು, ಹೊಟ್ಟೆಯಿಂದ ಸರಿದು ಹೊಗೆ ಹೊರಗೆ ಬಿದ್ದಂತಹ ಕರಳುಗಳು, ಗುರುಗುರುಗುಟ್ಟುತ್ತಿರುವ ಕಂಠಗಳು, ಆರ್ತನಾದಗೈಯುವ ಸ್ವರ, ಬಿಚ್ಚಿ ಬಿದ್ದ ದೇಹ, ಹರಿಯುತ್ತಿರುವ ರಕ್ತ, ಹೀಗೆ ಆ ರಣಭೂಮಿಯೆಲ್ಲ ಸಪ್ತ ಮಾತೃಕೆಯರ ಹಲ್ಲೆಗೊಳಗಾಗಿ ಮುಕ್ಕಾಮೂಳವಾಗಿ ಗೋಚರಿಸುತ್ತಿತ್ತು. ಹೀಗೆ ಸಪ್ತಮಾತೃಕೆಯರ ಹೊಡೆತದಿಂದ ರಾಕ್ಷಸ ಗಣವೆಲ್ಲವೂ ನಾಶ ಹೊಂದಿತು. ಆಗ ರಕ್ತಬೀಜನೆಂಬ ಮಹಾದೈತ್ಯನು ಮುಂದೆ ಬಂದು ಪರಾಂಬಳ ಮೇಲೆ ಬಾಣಗಳನ್ನು ಬಿಡತೊಡಗಿದನು. ಇವನ ವಿಚಾರ ಹೇಳಬೇಕೆಂದರೆ ಇವನು ಮಹಾಬಲಾಢ್ಯನು ಎಂದು ಸೂತನು ಶೌನಿಕಾದಿ ಮುನಿಗಳಿಗೆ ಇವನ ವಿಚಾರವಾಗಿ ತಿಳಿಸತೊಡಗಿದನು. ರಕ್ತಬೀಜಾಸುರನು ಕೊಡಲಿಯಿಂದ ಕಾಳಿಯನ್ನು ಹೊಡೆದನು. ವಾರಾಹಿಯ ಜಡೆಗೂದಲನ್ನು ಜಗ್ಗಿದನು. ನಾರಸಿಂಹಿಯನ್ನು ಮುದ್ಗರದಿಂದ ಕಡಿದನು. ಈಟಿಯಿಂದ ಈಶ್ವರಿಯನ್ನು ತಿವಿದನು. ಎಲ್ಲರನ್ನೂ ಕಷ್ಟಪಡಿಸಿದನು. ಶೌನಿಕರೇ, ಈತ ವರ ಪಡೆದ ರೀತಿಯನ್ನು ಕೇಳಿರಿ ಎಂದು ನುಡಿದು ಸೂತ ಪುರಾಣಿಕರು ಈ ರೀತಿಯಾಗಿ ಹೇಳತೊಡಗಿದರು.
ಇವನ ಒಂದ ಹನಿ ರಕ್ತವು ಭೂಮಿಗೆ ಬೀಳಲು ಅಂಥವನೇ ಅವನಂಥವನೇ ಆದ ರಾಕ್ಷಸನು ಮತ್ತೆ ಆಯುಧಗಳನ್ನು ಧರಿಸಿ ನಿಲ್ಲುತ್ತಿದ್ದನು. ಆತನಿಗೆ ಇಂದ್ರಾಣಿಯು ಒಂದು ವಜ್ರಾಯುಧದಿಂದ ಹೊಡೆದಳು. ತಕ್ಷಣವೇ ಅವನ ದೇಹ ಬಿರಿದು ಭೂಮಿಗೆ ರಕ್ತ ಚೆಲ್ಲಿತು. ತಕ್ಷಣವೇ ಆ ರಕ್ತದಲ್ಲಿ ಅವನಂಥವರೇ ಆದ ಇನ್ನೊಬ್ಬ ದೈತ್ಯ ಆಯುಧಪಾಣಿಯಾಗಿ ನಿಂತುಕೊಂಡನು. ರಕ್ತದ ಹನಿಗಳು ಎಷ್ಟು ಬಿದ್ದರೂ ಅಷ್ಟು ಅವನಂಥವರೇ ಕಟ್ಟುಮಸ್ತಿನ ದೈತ್ಯರು ಆಯುಧಪಾಣಿಗಳಾಗಿ ಹುಟ್ಟುತ್ತಿದ್ದರು. ಇಂದ್ರಾಣಿಯು ಮತ್ತೊಮ್ಮೆ ವಜ್ರಾಯುಧದಿಂದ ಹೊಡೆಯಲು ಮತ್ತೆ ಆತನ ರಕ್ತ ನೆಲಕ್ಕೆ ಸೋರಿ ಲೆಕ್ಕವಿಲ್ಲದಷ್ಟು ರಕ್ತಬೀಜರು ಹುಟ್ಟಿಕೊಂಡರು. ವೈಷ್ಣವಿಯು ಸುದರ್ಶನ ಚಕ್ರದಿಂದ ಆ ದೈತ್ಯರನ್ನು ತಿವಿಯಲು ಅವನ ರಕ್ತದಿಂದ ಮತ್ತೆ ನೂರಾರು ಶತಸಂಖ್ಯೆಯ ಅವನಂತಹ ವೀರ ಬಲಿಷ್ಠ ದೈತ್ಯರು ಆಯುಧಪಾಣಿಗಳಾಗಿ ಹುಟ್ಟಿಕೊಂಡರು. ಅದರಂತೆಯೇ ವಾರಾಹಿ, ಬ್ರಾಹ್ಮಿ, ಈಶ್ವರಿ, ನರಸಿಂಹೆ, ಕನ್ಯಾಕುಮಾರಿಯರು ಶಸ್ತ್ರದಿಂದ ಹೊಡೆದಾಗ ಅವನ ರಕ್ತದಿಂದ ಅಸಂಖ್ಯ ಬೀಜಾಸುರರು ಹುಟ್ಟಿಕೊಂಡು ಇಡೀ ರಣರಂಗವೇ ರಕ್ತ ಬೀಜಾಸುರಮಯವಾಗಿ ಕಾಣತೊಡಗಿತು. ಸಪ್ತಮಾತೃಕೆಯರ ಸಮೂಹವು ರಕ್ತ ಬೀಜರನ್ನು ಬೆನ್ನು ಹತ್ತಿ ಹೊಡೆದಾಗ ಎಷ್ಟು ರಕ್ತದ ಹನಿಗಳು ಬಿದ್ದವೋ ಅಷ್ಟು ಪ್ರಮಾಣದ ರಕ್ತ ಬೀಜರು ಹುಟ್ಟಿಕೊಂಡರು. ಲೆಕ್ಕವಿಲ್ಲದಷ್ಟು ರಕ್ತ ಬೀಜರು ಹುಟ್ಟಿಕೊಂಡಾಗ ದೇವಿಗೆ ಬಹು ಚಿಂತೆ ಎನಿಸಿತು. ಈ ಅಸಂಖ್ಯ ರಕ್ತ ಬೀಜರನ್ನು ಕೊಲ್ಲುವುದು ಹೇಗೆ? ಇದಕ್ಕೆ ಏನು ಉಪಾಯ ಮಾಡಬೇಕಾಯಿತು ಎಂದು ದೇವಿಯು ಚಿಂತಾಕ್ರಾಂತಳಾಗಿ ಯೋಚಿಸತೊಡಗಿದಳು. ಅಸಂಖ್ಯ ರಕ್ತ ಬೀಜರು ಹುಟ್ಟಿಕೊಳ್ಳುತ್ತ ಭಯಂಕರ ಆಯುಧಗಳನ್ನು ಧರಿಸಿ ದೇವಿಯನ್ನು ಎಲ್ಲರೂ ಮುತ್ತಿಗೆ ಹಾಕಿದರು. ಇವರೊಡನೆ ಯುದ್ಧ ಮಾಡಿ ಗೆದೆಯುವುದು ಹೇಗೆ? ಒಬ್ಬನೊಂದಿಗೆ ಯುದ್ಧ ಮಾಡುವುದೇ ಹೆಚ್ಚಿನದು. ಹೀಗಿರುವಾಗ ವಿಶ್ವದ ತುಂಬೆಲ್ಲ ರಕ್ತ ಬೀಜರಾಗಲು ಇವರನ್ನು ಯಾವ ರೀತಿಯಿಂದ ಕಾದುಕೊಳ್ಳಬೇಕು ಎಂದು ದೇವಿಯು ಆಶ್ಚರ್ಯಚಕಿತಳಾದಳು. ಇದಕ್ಕೆ ಪ್ರತಿಯಾಗಿ ಯಾವ ಉಪಾಯ ಮಾಡಬೇಕು ಎಂದು ಯೋಚಿಸುತ್ತಾ ದೇವಿಯು ತನ್ನ ವಿಶಾಲವಾದ ನಾಲಿಗೆಯನ್ನು ಭೂಮಿಯ ಉದ್ದಗಲಕ್ಕೂ ಚಾಚಿಬಿಟ್ಟಳು. ಸಪ್ತ ಮಾತೃಕೆಯರಿಂದ ರಕ್ತ ಬೀಜಾಸುರರನ್ನು ಬಡಿಯ ಹಚ್ಚಿದಳು ಮತ್ತು ಸುರಿದ ರಕ್ತವು ನೆಲಕ್ಕೆ ಬೀಳುವ ಮುನ್ನವೇ ರಕ್ತವನ್ನು ನೆಕ್ಕುತ್ತ ರಕ್ತ ಬೀಜರನ್ನು ಚೂರು ಚೂರಾಗಿ ಮಾಡಿ ಎಲ್ಲ ರಕ್ತವನ್ನು ಕುಡಿಯತೊಡಗಿದಳು ಜಗನ್ಮಾತೆ.
ನಿರ್ದೋಷಿಯಾದ ಜಗದಂಬೆಯು ನಾಲಿಗೆಯನ್ನು ಭೂಮಿಯ ಉದ್ದಗಲಕ್ಕೂ ಚಾಚಿ ಅನೇಕ ಆಯುಧಗಳಿಂದ ಮಾತೃಗಣರಿಂದ ಆ ರಾಕ್ಷಸರನ್ನು ಸಂಹರಿಸಿ ರಕ್ತದ ಒಂದು ಹನಿಯೂ ಕೂಡ ಹೊರಗೆ ಬೀಳದಂತೆ ಎಲ್ಲ ದೈತ್ಯರನ್ನು ತಿನ್ನತೊಡಗಿದಳು. ಮುತ್ತಿದ ಮಾತೃಗಣವು ಸುತ್ತುವರಿದು ಹೊಡೆದಾಗ ರಕ್ತವು ಕಡಿಮೆಯಾಗಿ ರಕ್ತಬೀಜರು ಹುಟ್ಟದಂತಾದರು. ಆಗ ಅಂಬೆಯು ಆದಿ ರಕ್ತಬೀಜನನ್ನು ಶೂಲದಿಂದ ತಿವಿದು ತಿಂದು ಬಿಟ್ಟಳು ಎಂದು ಶೌನಿಕನೇ, ಈ ಸಪ್ತಮಾತೃಕೆಯರು ಕುಣಿದಾಡತೊಡಗಿದರು. ದೇವತೆಗಳು ಆನಂದಭರಿತರಾದರು. ರಕ್ತಬೀಜನ ಸಂಹಾರದಿಂದ ಎಲ್ಲ ದೇವಾನುದೇವತೆಗಳು ಆನಂದ ಪಡತೊಡಗಿದರು. ರಕ್ತಬೀಜನು ನಾಶವಾದೊಡನೆಯೇ ದೇವಿಯು ಪರಮಾನಂದ ಭರಿತಳಾದಳು. ನಂತರ ಶುಂಭ ನಿಶುಂಭರನ್ನು ನಾಶ ಮಾಡಿಯೇ ತೀರುತ್ತೇನೆ ಎಂದು ಅವರ ದಾರಿ ದಾರಿಯನ್ನು ಕಾಯುತ್ತಾ ಚಿದಾನಂದಾತ್ಮ ಶ್ರೇಷ್ಠ ಗುರುವರನ್ನು ಸ್ಮರಣೆ ಮಾಡತೊಡಗಿದಳು. ಇಲ್ಲಿಗೆ ದೇವಿ ಪುರಾಣದ ಹದಿಮೂರನೆಯ ಅಧ್ಯಾಯ ಮುಕ್ತಾಯವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ರಕ್ತಬೀಜವಧೋ ನಾಮ ತ್ರಯೋದಶೋಧ್ಯಾಯಃ.